ಬೆಳಗಿನ ಬೆಳಕು. ಹಬ್ಬ 7, ಗುಡಾರಗಳ ಹಬ್ಬ, ಸುಕ್ಕೋತ್, ಭಾಗ 8. ಲೇವಿಕಾಂಡ ಅಧ್ಯಾಯ 23, 34ರಿಂದ 42. 7 ಹಬ್ಬಗಳ ಪ್ರಯಾಣದ ಕೊನೆಗೆ ನಾವು ತಲುಪಿದ್ದೇವೆ. ನಾವು ಎಲ್ಲಿಂದ ಪ್ರಾರಂಭಿಸಿದೆವು ಎಂದು ನಮಗೆ ನೆನಪಿದೆಯೇ? ನಾವು ಪಾಸ್ಕ ಹಬ್ಬದಲ್ಲಿ ನಿಂತಿದ್ದೆವು. ಅಲ್ಲಿ ನಮ್ಮ ಪಾಸ್ಕದ ಕುರಿಯಾದ ಕ್ರಿಸ್ತನ ರಕ್ತದಿಂದ ನಾವು ವಿಮೋಚಿಸಲ್ಪಟ್ಟಿದ್ದೇವೆ ಮತ್ತು ಬಿಡುಗಡೆ ಮಾಡಲ್ಪಟ್ಟಿದ್ದೇವೆ. 1 ಕೊರಿಂಥ 5:7. ಅಲ್ಲಿಂದ ನಾವು ಹುಳಿಯಿಲ್ಲದ ರೊಟ್ಟಿಯ ಹಬ್ಬಕ್ಕೆ ಬಂದೆವು. ಅಲ್ಲಿ ನಾವು ನಮ್ಮೊಳಗಿಂದ ಎಲ್ಲ ಪಾಪಗಳನ್ನು, ಅಂದರೆ ಹುಳಿಯನ್ನು ತೆಗೆದುಹಾಕಲು ಕಲಿತೆವು. ಪಾಪ, ಅಹಂಕಾರ, ಕಪಟತನ ಮತ್ತು ಲೋಕದ ಆಸೆಗಳನ್ನು ಬಿಡಬೇಕು. ದೇವರು ಶುದ್ಧ ಜೀವನವನ್ನು ಬಯಸುತ್ತಾನೆ. ನಂತರ ನಾವು ಪ್ರಥಮ ಫಲಗಳ ಹಬ್ಬಕ್ಕೆ ಬಾರ್ಲಿ ಬಂದೆವು. ಅಲ್ಲಿ ನಮ್ಮ ಆರಂಭ ವಿಧೇಯತೆಯ ಮೊದಲ ಮತ್ತು ಉತ್ತಮವಾದುದನ್ನು ಯೆಹೋವನಿಗೆ ತರಲು ಕಲಿತೆವು. ಅದರ ನಂತರ ನಾವು ಪೆಂತಕೋಸ್ತ್ ಹಬ್ಬಕ್ಕೆ, ಅಂದರೆ ಗೋಧಿಯ ಪ್ರಥಮ ಫಲಗಳು, ಕಾಲಿಟ್ಟೆವು. ಅಲ್ಲಿ ದೇವರ ಆತ್ಮವು ಸುರಿಯಲ್ಪಟ್ಟಿತ್ತು. ಅಪೊಸ್ತಲರ ಕೃತ್ಯಗಳು 2. ಮತ್ತು ನಮ್ಮ ಪರಿಪಕ್ವ ಜೀವನ ನಮ್ಮ ಪಾತ್ರದ ಸಂಪೂರ್ಣತೆಯನ್ನು ತೋರಿಸುತ್ತದೆ. ಗೋಧಿಯಂತೆ ಪರಿಪಕ್ವವಾದ ಅರ್ಪಣೆಯಂತೆ ದೇವರಿಗೆ ಕೊಡಬೇಕು ಎಂದು ನೋಡಿದೆವು. ಅಂದರೆ ನಾವು ಚೆನ್ನಾಗಿ ಪ್ರಾರಂಭಿಸುವುದು ಮಾತ್ರವಲ್ಲ, ಚೆನ್ನಾಗಿ ಮುಗಿಸುವುದೂ ಸಹ. ನಂತರ ತುತ್ತೂರಿಗಳ ಹಬ್ಬವು, ಅಂದರೆ ಶೋಫಾರ್, ಮೊಳಗಿತು. ಇದು ಎಚ್ಚರಿಕೆಯ ಧ್ವನಿಯಾಗಿರುತ್ತದೆ. ಮುಂದೆ ದೇವರ ಮಹತ್ವದ ಕಾರ್ಯಗಳು ಬರುತ್ತಿವೆ ಎಂದು ದೇವ ಜನರನ್ನು ಎಚ್ಚರಿಸುವುದು ಮತ್ತು ಸಿದ್ಧರಾಗಲು ಹೊಸ ಸೃಷ್ಟಿಯನ್ನು ಎಚ್ಚರಿಸುತ್ತದೆ. ತುತ್ತೂರಿಗಳ ನಂತರ ನಾವು ಪ್ರಾಯಶ್ಚಿತ್ತದ ದಿನದ ಮುಂದೆ ನಿಂತಿದ್ದೇವೆ. ಅದು ಅತ್ಯಂತ ಪವಿತ್ರ ದಿನ. ಇಲ್ಲಿ ಕ್ರಿಸ್ತನ ಬಲಿಯ ಸಂಪೂರ್ಣ ಫಲ ಹೊಸ ಸೃಷ್ಟಿಗೆ ಅನ್ವಯವಾಗುತ್ತದೆ. ಗುಡಾರಗಳನ್ನು ಸಂಪೂರ್ಣವಾಗಿ ಶುದ್ಧೀಕರಿಸಲಾಗುತ್ತದೆ. ಅಂದರೆ ದೇವಜನರು ಸಂಪೂರ್ಣವಾಗಿ ಶುದ್ಧಗೊಳ್ಳುತ್ತಾರೆ ಮತ್ತು ಜಯಶಾಲಿಗಳು ಪುನರುತ್ಥಾನ ಮತ್ತು ಮಹಿಮೆಗಾಗಿ ಸಿದ್ಧರಾಗುತ್ತಾರೆ. ಈಗ ನಾವು ಏಳನೇ ಹಬ್ಬದ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಗುಡಾರಗಳ ಹಬ್ಬ ಅಥವಾ ಆಶ್ರಯಗಳ ಹಬ್ಬ. ಈ ಕೊನೆಯ ಹಬ್ಬವು ಉಳಿದ ಎಲ್ಲ ಹಬ್ಬಗಳ ಅರ್ಥವನ್ನು ಒಂದೇ ಚಿತ್ರದಲ್ಲಿ ತೋರಿಸುತ್ತದೆ. ಇದು ಹೊಸ ಸೃಷ್ಟಿಯ ಸಂಪೂರ್ಣ ಪ್ರಯಾಣ ಮತ್ತು ಅದರ ಅಂತ್ಯವನ್ನು ನಮಗೆ ಬೋಧಿಸುತ್ತದೆ. ಗುಡಾರಗಳ ಹಬ್ಬವು ನಮಗೆ ಒಂದು ಮುಖ್ಯ ಸತ್ಯವನ್ನು ಹೇಳುತ್ತದೆ. ಈ ಲೋಕದಲ್ಲಿ ನಮ್ಮ ಜೀವನ ತಾತ್ಕಾಲಿಕ ಗುಡಾರಗಳಲ್ಲಿ ವಾಸಿಸುವಂತಿದೆ ಎಂದು ತೋರಿಸುತ್ತದೆ. ಇಸ್ರಾಯೇಲರು ತಮ್ಮ ಗಟ್ಟಿಮುಟ್ಟಾದ ಕಲ್ಲಿನ ಮನೆಗಳನ್ನು ಬಿಟ್ಟು 7 ದಿನಗಳವರೆಗೆ ರೆಂಬೆಗಳಿಂದ ಮಾಡಿದ ದುರ್ಬಲ ಆಶ್ರಯಗಳ ಕೆಳಗೆ ಕುಳಿತುಕೊಳ್ಳಲು ಆಜ್ಞಾಪಿಸಲಾಗಿತ್ತು. ಲೇವಿ 23:42-43. ಇದರಿಂದ ಅವರು ಯಾತ್ರಿಕರು ಎಂಬುದನ್ನು ನೆನಪಿಸಿಕೊಳ್ಳುತ್ತಿದ್ದರು. ಅದೇ ರೀತಿಯಾಗಿ ಪೆಂತಕೋಸ್ತ್ ದಿನದಿಂದ ಸುಮಾರು ಕ್ರಿಸ್ತಶಕ 33 ಸಭೆಯ ಪೂರ್ಣಗೊಳ್ಳುವವರೆಗೆ 7 ಸಭೆಯ ಹಂತಗಳು ಈ ಗುಡಾರಗಳಲ್ಲಿ ವಾಸಿಸುತ್ತಿವೆ. ನಾವು ಇನ್ನೂ ನಮ್ಮ ಶಾಶ್ವತ ಮನೆಯಲ್ಲಿ ಅಥವಾ ಶಾಶ್ವತ ದೇಹದಲ್ಲಿ ವಾಸಿಸುತ್ತಿಲ್ಲ. ಆದುದರಿಂದಲೇ ಪೌಲನು ನಮ್ಮ ಈಗಿನ ದೇಹವನ್ನು ಈ ಗುಡಾರದ ನಮ್ಮ ಭೂಮಿಯ ಮನೆ ಎಂದು ಕರೆಯುತ್ತಾನೆ. ಈ ದೇಹ ಕೆಡವಲ್ಪಟ್ಟಾಗ ಪರಲೋಕದಲ್ಲಿ ದೇವರು ಕೊಟ್ಟ ಶಾಶ್ವತ ಮನೆ ನಮಗೆ ಸಿಗುತ್ತದೆ ಎಂದು ಹೇಳುತ್ತಾನೆ. 2 ಕೊರಿಂಥ 5:1-4. ಸದ್ಯಕ್ಕೆ ನಾವು ಈ ಗುಡಾರದಲ್ಲಿ ಗೋಳಾಡುತ್ತಿದ್ದೇವೆ. ಪರಲೋಕದಿಂದ ಇರುವ ನಮ್ಮ ಮನೆಯನ್ನು ಧರಿಸಲು ಹಂಬಲಿಸುತ್ತಿದ್ದೇವೆ. ಗುಡಾರಗಳಲ್ಲಿ ವಾಸಿಸುವ 7 ದಿನಗಳು ಸಂಪೂರ್ಣ ಸುಸಂದೇಶ ಯುಗವನ್ನು, ಸಂಪೂರ್ಣ ಅವಧಿಯನ್ನು ತೋರಿಸುತ್ತದೆ. ಪ್ರಕಟಣೆ ಗ್ರಂಥದಲ್ಲಿನ 7 ಸಭೆಗಳ ಎಫೆಸದಿಂದ ಲವೋದಿಕ್ಯದವರೆಗೆ ಪ್ರಕಟಣೆ 2:3. ಈ ಸಂಪೂರ್ಣ ಅವಧಿಯಲ್ಲಿ ದೇವಜನರು ಅತಿಥಿಗಳಂತೆ, ಯಾತ್ರಿಕರಂತೆ ಬದುಕಿದ್ದಾರೆ.
ಪೆಂತೆಕೋಸ್ತನ ಮೊದಲ ಸಭೆಯಿಂದ ಯುಗದ ಕೊನೆಯಲ್ಲಿನ ಕೊನೆಯ ಸಭೆಯವರೆಗೆ ಈ ಹೊಸ ಸೃಷ್ಟಿಯು ಅಬ್ರಹಾಂ, ಈಸಾಕ್ ಮತ್ತು ಯಾಕೋಬರಂತೆ ಗುಡಾರಗಳಲ್ಲಿ ವಾಸಿಸುವ ಅಪರಿಚಿತರು ಮತ್ತು ಯಾತ್ರಿಕರಾಗಿ ಬದುಕಿದರು. ಇಬ್ರಿಯ 11:9-10, ಇಬ್ರಿಯ 13:16. ನಮಗೆ ಇಲ್ಲಿ ನೆಲ ನಿಂತ ನಗರವಿಲ್ಲ, ಆದರೆ ನಾವು ಮುಂದೆ ಬರುವ ನಗರವನ್ನು ಹುಡುಕುತ್ತೇವೆ. ಇಬ್ರಿಯ 13:14. ಪ್ರತಿ ಸಭೆಯ ಅವಧಿಯು ತನ್ನದೇ ಆದ ಪರೀಕ್ಷೆಗಳು, ವಿಜಯಗಳು ಮತ್ತು ವೈಫಲ್ಯಗಳನ್ನು ಹೊಂದಿದೆ. ಆದರೆ ಏಳು ಸೇರಿ ಒಟ್ಟಿಗೆ ಗುಡಾರದಲ್ಲಿ ವಾಸಿಸುವ ಒಂದು ಉದ್ದನೆಯ ವಾರವನ್ನು ರೂಪಿಸುತ್ತವೆ. ಯೆಹೋವನ ಆರೈಕೆಯ ಕೆಳಗೆ, ರೆಂಬೆಗಳ ಕೆಳಗೆ ನಿರಂತರವಾದ ಯಾತ್ರಾ ಪ್ರಯಾಣವಾಗಿರುತ್ತದೆ. ಈ ಪ್ರಯಾಣದಲ್ಲಿ ಹಬ್ಬಗಳ ಕ್ರಮವು ಸಭೆಯ ಅನುಭವದ ನಕ್ಷೆಯಂತೆ ಆಗುತ್ತದೆ. ಪಾಸ್ಕದಿಂದ ಗುಡಾರಗಳ ಹಬ್ಬದವರೆಗೆ ಇಡೀ ಪ್ರಯಾಣವು 7 ದಿನಗಳವರೆಗೆ ತಾತ್ಕಾಲಿಕ ಆಶ್ರಯಗಳ ಕೆಳಗೆ ಗುಡಾರಗಳನ್ನು ತೆಗೆದುಹಾಕುವ 8ನೇ ದಿನಕ್ಕಾಗಿ ಕಾಯುತ್ತಿರುವುದು ಮತ್ತು ದೇವರ ಶಾಶ್ವತ ನಿವಾಸವು ಕಾಣಿಸಿಕೊಳ್ಳುವುದನ್ನು ನಾವು ಸ್ಪಷ್ಟವಾಗಿ ನೋಡುತ್ತೇವೆ. ಇಲ್ಲಿಯೇ ಗುಡಾರಗಳ ಹಬ್ಬವು ನಮ್ಮ ಪುನರುತ್ಥಾನದ ಬಗ್ಗೆ ಬಹಳ ಆಳವಾಗಿ ಮಾತನಾಡುತ್ತದೆ. ನಿಯಮದಲ್ಲಿ ಗುಡಾರಗಳಲ್ಲಿ 7 ದಿನಗಳ ನಂತರ 8ನೇ ದಿನ ಬರುತ್ತದೆ. ಒಂದು ವಿಶೇಷ ಪವಿತ್ರ ಸಭೆ, ಲೇವಿ 23:36, 39. ಆ ದಿನ ವಿಶೇಷ ವಿಶ್ರಾಂತಿ ಸಭೆ ಇರುತ್ತದೆ. ಆದರೆ ಗುಡಾರಗಳಲ್ಲಿ ವಾಸಿಸುವ ಅಗತ್ಯವಿಲ್ಲ. ಈಗ ಗುಡಾರಗಳನ್ನು ತೆಗೆದುಹಾಕಬಹುದು. ಅದೇ ರೀತಿ ಹೊಸ ಸೃಷ್ಟಿಯ ಪುನರುತ್ಥಾನವು ನಮ್ಮ 8ನೇ ದಿನವಾಗಿರುತ್ತದೆ. ಕ್ರಿಸ್ತನು ಸ್ವತಃ ವಾರದ ಮೊದಲ ದಿನದಲ್ಲಿ ಎದ್ದು ಬಂದನು. ಇದು ಹಳೆಯ ಸಬ್ಬತ್ ಚಕ್ರದ ನಂತರದ 8ನೇ ದಿನವೂ ಆಗಿದೆ. ಲೂಕ 24:1, ಯೋಹಾನ 20:1. ಆತನ ಪುನರುತ್ಥಾನವು ಹೊಸ ಸೃಷ್ಟಿಯ ವಾರದ ಆರಂಭ, ಹೊಸ ಜೀವನ ಕ್ರಮದ ಆರಂಭ. ಸಭೆಯನ್ನು ಎಬ್ಬಿಸಿದಾಗ ಅವರು ಇನ್ನು ಮುಂದೆ ಈ ಗುಡಾರ ದೇಹದಲ್ಲಿ ಇರುವುದಿಲ್ಲ. ಈ ನಾಶವಾಗುವ ದೇಹವು ನಾಶವಾಗದಿರುವ ದೇಹವನ್ನು ಧರಿಸಿಕೊಳ್ಳಬೇಕು ಮತ್ತು ಈ ಮೃತ್ಯು ದೇಹವು ಅಮರತ್ವವನ್ನು ಧರಿಸಿಕೊಳ್ಳಬೇಕು. 1 ಕೊರಿಂಥ 15:53. ನಮ್ಮ ಮರಣಶೀಲ ದೇಹವು ಆತನ ಮಹಿಮೆಯ ದೇಹದಂತೆ ಆಗಲು ಬದಲಾಯಿಸಲ್ಪಡುತ್ತದೆ. ಫಿಲಿಪ್ಪಿ 3:20-21.
ಹಾಗಾಗಿ ಗುಡಾರಗಳ 7 ದಿನಗಳು ಕ್ರಿಸ್ತ 33ರಿಂದ 7 ಸಭೆಗಳು ದುರ್ಬಲವಾದ ಮೃತ್ಯು ಗುಡಾರಗಳಲ್ಲಿ ನಂಬಿಕೆಯಿಂದ ನಡೆಯುವ ಇಡೀ ಸಮಯವನ್ನು ತೋರಿಸುತ್ತವೆ. ಎಂಟನೇ ದಿನವು ಈ ಹೊಸ ಸೃಷ್ಟಿ ವರ್ಗದ ಕೊನೆಯ ಸದಸ್ಯನು ಶಾಶ್ವತವಾದ ಆತ್ಮಿಕ ದೇಹದಲ್ಲಿ ಎಬ್ಬಿಸಲ್ಪಟ್ಟ ಕ್ಷಣವನ್ನು ಚಿತ್ರಿಸುತ್ತದೆ. ಆಗ ಗುಡಾರವನ್ನು ಮಡಚಲಾಗುತ್ತದೆ ಮತ್ತು ದೇವರ ಕಟ್ಟಡವನ್ನು ಸಂಪೂರ್ಣವಾಗಿ ಆನಂದಿಸಲಾಗುತ್ತದೆ. ಇನ್ನು ಈ ದೇಹದಲ್ಲಿ ಗೋಳಾಡುವುದಿಲ್ಲ. ಇನ್ನು ನಾವು ಯೆಹೋವನಿಂದ ದೂರವಾಗಿದ್ದೇವೆ ಎಂದು ಹೇಳುವುದಿಲ್ಲ. 2 ಕೊರಿಂಥ 5:6-8. ಬದಲಿಗೆ ಈ ಪ್ರತಿಜ್ಞೆ ನೆರವೇರುತ್ತದೆ, ನಾವು ಆತನಂತೆಯೇ ಇರುವೆವು, ಯಾಕೆಂದರೆ ಆತನು ಹೇಗಿರುವನೋ ಹಾಗೆಯೇ ಆತನನ್ನು ನೋಡುವೆವು. 1 ಯೋಹಾನ 3-2. ಕ್ರಿಸ್ತನ ದೇಹವಾದ ಸಭೆಯು ಪರಲೋಕದ ಸ್ವರೂಪವನ್ನು ಸಂಪೂರ್ಣವಾಗಿ ಹೊರಲು ಸಿದ್ಧವಾಗುತ್ತದೆ. 1 ಕೊರಿಂಥ 15-49. ಆ ಹಂತವನ್ನು ತಲುಪಿದಾಗ ಆದಿಕಾಂಡದಲ್ಲಿ ಹೇಳಿದ ಮಹಾ ಉದ್ದೇಶವು ಅಂತಿಮವಾಗಿ ಹೊಸ ಸೃಷ್ಟಿಗಾಗಿ ನೆರವೇರುತ್ತದೆ. ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಯ ಪ್ರಕಾರ ಮನುಷ್ಯರನ್ನು ಮಾಡೋಣ. ಆದಿಕಾಂಡ 1:26. ಆದಾಮನ ಮೂಲಕ ಆ ಸ್ವರೂಪವು ಮಬ್ಬುಗೆಟ್ಟಿತ್ತು ಮತ್ತು ಮುರಿಯಲ್ಪಟ್ಟಿತ್ತು. ಕ್ರಿಸ್ತನ ಮೂಲಕ ಅದನ್ನು ಪುನರ್ಸ್ಥಾಪಿಸಲಾಗುತ್ತದೆ ಮತ್ತು ಉನ್ನತಿಗೆ ಏರಿಸಲಾಗುತ್ತದೆ. ಅಗ್ನಿಸ್ತಂಭದಲ್ಲಿ ಮತ್ತು ಅರಣ್ಯದಲ್ಲಿ ರೂಪುಗೊಂಡ ವಿಮೋಚನೆಯಿಂದ ಶುದ್ಧೀಕರಿಸಲ್ಪಟ್ಟ ಪರೀಕ್ಷೆಗಳಿಂದ ತರಬೇತಿ ಪಡೆದ ಮತ್ತು ಸುಸಂದೇಶ ಯುಗದ ಮೂಲಕ ಮಾಗಿದ ಹೊಸ ಸೃಷ್ಟಿಯು ಕೊನೆಗೆ ಆತ್ಮಿಕ ಸ್ವಭಾವ ಮತ್ತು ಪಾತ್ರದಲ್ಲಿ ಯೆಹೋವನ ಸಂಪೂರ್ಣ ಹೋಲಿಕೆ ಮತ್ತು ಸ್ವರೂಪದಲ್ಲಿ ನಿಲ್ಲುತ್ತದೆ. ರೋಮ 8:29, 2 ಕೊರಿಂಥ 3:18, 2 ಪೇತ್ರ 1:4. ಆಗ ಮಾತ್ರ ಪಾಸ್ಕದಿಂದ ಗುಡಾರಗಳವರೆಗೆ ನಮ್ಮ ಪ್ರಯಾಣವು ತನ್ನ ಗುರಿಯನ್ನು ತಲುಪುತ್ತದೆ. ಆ ಹಂತದಲ್ಲಿ ಗುಡಾರಗಳ ಹಬ್ಬವು ಪ್ರಕಟಣೆ 21-22 ದರ್ಶನಕ್ಕೆ ತೆರೆದುಕೊಳ್ಳುತ್ತದೆ. ಅಲ್ಲಿ ನಾವು ಇನ್ನು ರೆಂಬೆಗಳ ಗುಡಾರಗಳನ್ನು ನೋಡುವುದಿಲ್ಲ, ಆದರೆ ದೇವರ ಗುಡಾರವು ಮನುಷ್ಯರೊಂದಿಗೆ ಇದೆ. ಪ್ರಕಟಣೆ 21:3 ಎಂಬುದನ್ನು ನೋಡುತ್ತೇವೆ.
ಯೆಹೋವನು ಸ್ವತಃ ತನ್ನ ಜನರ ನಡುವೆ ತನ್ನ ವಾಸಸ್ಥಾನವನ್ನು ಮಾಡುತ್ತಾನೆ. ಇನ್ನು ಮರಣವಾಗಲಿ, ದುಃಖವಾಗಲಿ, ಅಳುವಾಗಲಿ ಇರುವುದಿಲ್ಲ, ನೋವಾಗಲಿ ಇರುವುದಿಲ್ಲ, ಯಾಕೆಂದರೆ ಮೊದಲಿನ ಸಂಗತಿಗಳು ಗತಿಸಿ ಹೋದವು. ಪ್ರಕಟಣೆ 21:4. ಅಬ್ರಹಾಂ ಕಾಯುತ್ತಿದ್ದ ಬುನಾದಿಗಳುಳ್ಳದ್ದು ದೇವರ ನಿರ್ಮಾಣ ಮಾಡಿದನು, ಅದನ್ನು ಸಿದ್ಧ ಮಾಡಿದವನು ಆಗಿರುವ ನಗರವು ಈಗ ಗೋಚರಿಸುತ್ತದೆ. ಇಬ್ರಿಯ 11:10. ಕುರಿಮರಿಯ ಬೆಳಕು, ಎಲ್ಲಾ ಜನಾಂಗಗಳು ಆ ಬೆಳಕಿನಲ್ಲಿ ನಡೆಯುತ್ತಾರೆ. ಪ್ರಕಟಣೆ 21:23-24. ಜೀವದ ನೀರಿನ ನದಿಯು ದೇವರು ಮತ್ತು ಕುರಿಮರಿಯ ಸಿಂಹಾಸನದಿಂದ ಹರಿಯುತ್ತದೆ ಮತ್ತು ಜೀವದ ವೃಕ್ಷವು ಜನಾಂಗಗಳ ಆರೋಗ್ಯಕ್ಕಾಗಿ ಫಲವನ್ನು ನೀಡುತ್ತದೆ. ಪ್ರಕಟಣೆ 22:1-2. ಇದು ಮಹಾ ಎಂಟನೇ ದಿನ, ದೇವರ ಅಂತ್ಯವಿಲ್ಲದ ದಿನ. ಆದ್ದರಿಂದ ನಮ್ಮ ಪುನರುತ್ಥಾನದಲ್ಲಿ ಇನ್ನು ನಮ್ಮ ದುರ್ಬಲ ಗುಡಾರಗಳು ಬೇಕಾಗುವುದಿಲ್ಲ. ಗುಡಾರಗಳು ತಮ್ಮ ಉದ್ದೇಶವನ್ನು ಪೂರೈಸಿವೆ. ದೀರ್ಘ ಪ್ರಯಾಣದ ಕಣ್ಣೀರು, 6,000 ವರ್ಷಗಳ ಪಾಪದ ಗೋಳಾಟ ಮತ್ತು ಪರೀಕ್ಷೆಯ 7,000 ವರ್ಷದ ನೋವು ಹೊರಸಲ್ಪಡುತ್ತದೆ. ಮೊದಲ ಪುನರುತ್ಥಾನದಲ್ಲಿ ಎಬ್ಬಿಸಲ್ಪಟ್ಟ ಜಯಶಾಲಿಗಳು. ಪ್ರಕಟಣೆ 20:6. ಕ್ರಿಸ್ತನೊಂದಿಗೆ ಸಿಂಹಾಸನವನ್ನು ಹಂಚಿಕೊಳ್ಳುತ್ತಾರೆ. ಲೋಕವನ್ನು ಮತ್ತು ದೇವದೂತರನ್ನು ಸಹ ನ್ಯಾಯ ತೀರಿಸುತ್ತಾರೆ. 1 ಕೊರಿಂಥ 6:2-3. ಮತ್ತು ಭೂಮಿಯ ಎಲ್ಲ ಕುಟುಂಬಗಳ ಆಶೀರ್ವಾದಕ್ಕಾಗಿ ಯಾಜಕರು ಮತ್ತು ಅರಸರಾಗಿ ಸೇವೆ ಸಲ್ಲಿಸುತ್ತಾರೆ. ನಾವು ಹೆಜ್ಜೆ ಹೆಜ್ಜೆಯಾಗಿ ಅನುಸರಿಸುತ್ತಿದ್ದ ಇಸ್ರಾಯೇಲಿನ ಹಬ್ಬಗಳು ತಮ್ಮ ಆಳವಾದ ಅರ್ಥವನ್ನು ಅಲ್ಲಿ ಕಂಡುಕೊಳ್ಳುತ್ತವೆ. ಕಲ್ಲಿನ ಯಜ್ಞವೇದಿಗಳಲ್ಲಿ ಅಲ್ಲ, ಪ್ರಾಣಿಗಳ ರಕ್ತದಲ್ಲಿ ಅಲ್ಲ, ರೆಂಬೆಗಳು ಮತ್ತು ಗುಡಾರಗಳಲ್ಲಿ ಅಲ್ಲ, ಆದರೆ ಯೆಹೋವನ ಹೋಲಿಕೆ ಮತ್ತು ಸ್ವರೂಪದಲ್ಲಿ ಸಂಪೂರ್ಣವಾಗಿ ರೂಪುಗೊಂಡ ಆತನ ಸನ್ನಿಧಿಯಲ್ಲಿ ಶಾಶ್ವತವಾಗಿ ವಾಸಿಸುವ ಜನರಲ್ಲಿ. ನಾವು 7 ಹಬ್ಬಗಳ ಈ ಪ್ರಯಾಣವನ್ನು ಮುಕ್ತಾಯಗೊಳಿಸುವಾಗ ನಾವು ನಮ್ಮ ಹೃದಯದಲ್ಲಿ ನಿಧಾನವಾಗಿ ಹೇಳಬಹುದು, ನಾವು ಇನ್ನೂ ಗುಡಾರದ ದಿನಗಳಲ್ಲಿದ್ದೇವೆ, ನಾವು ಇನ್ನೂ ಯಾತ್ರಿಕರು. ಆದರೆ ಪಾಸ್ಕವು ಈಗಾಗಲೇ ನಮ್ಮನ್ನು ವಿಮೋಚಿಸಿದೆ. ಹುಳಿಯಿಲ್ಲದ ರೊಟ್ಟಿಯು ಇನ್ನೂ ನಮ್ಮನ್ನು ಶುದ್ಧೀಕರಿಸುತ್ತಿದೆ. ಪ್ರಥಮ ಫಲಗಳು ಈಗಾಗಲೇ ನಮ್ಮಲ್ಲಿ ತೋರಿಸಿದೆ.
ಪೆಂತೆಕೋಸ್ತ್ ಇನ್ನೂ ನಮ್ಮ ಗೋಧಿಯನ್ನು ರೂಪಿಸುತ್ತಿದೆ. ಈ ತಡವಾದ ಗಂಟೆಯಲ್ಲಿ ತುತ್ತೂರಿಗಳು ಹೆಚ್ಚು ಜೋರಾಗಿ ಮೊಳಗುತ್ತಿವೆ. ಪ್ರಾಯಶ್ಚಿತ್ತವು ಹೊಸ ಸೃಷ್ಟಿಗಾಗಿ ತನ್ನ ಪೂರ್ಣಗೊಳಿಸುವಿಕೆಯ ಹತ್ತಿರ ಬರುತ್ತಿದೆ ಮತ್ತು ಗುಡಾರಗಳು ಶೀಘ್ರದಲ್ಲೇ ಗುಡಾರವನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಶಾಶ್ವತ ಮನೆ ಬಹಿರಂಗಗೊಳ್ಳುತ್ತದೆ ಎಂದು ನಮಗೆ ನೆನಪಿಸುತ್ತಿವೆ. ಆ ದಿನವು ಸಂಪೂರ್ಣ ಮಹಿಮೆಯಲ್ಲಿ ಉದಯಿಸುವವರೆಗೆ ನಮ್ಮ ತಂದೆ ನಮ್ಮನ್ನು ನಂಬಿಗಸ್ತರಾಗಿ, ಜಾಗರೂಕರಾಗಿ ಮತ್ತು ಆತನ ಸ್ವರೂಪಕ್ಕೆ ಸಂಪೂರ್ಣವಾಗಿ ಹೊಂದಿಕೊಳ್ಳಲು ಹಂಬಲಿಸುವವರಾಗಿ ಇಡಲಿ. ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಆಮೇನ್.